ಅದು ಒಂಥರ ನ್ಯಾಯಯುತವಾಗಿ ನಮ್ಗೆ ಏನ್ ಸಲ್ಲಬೇಕು ಅಂತ ಕೇಳ್ತಾ ಇದ್ದೀವಿ.
ಹೌದು ಹೌದು ಸರ್,
ಸರ್ಕಾರದಲ್ಲಿ ಅವ್ರದ್ದು ಏನಿದೆ ನಮ್ಗೆ ತಂದು ಕೊಟ್ಟೆ ಅಂತ ನಾವು ಕೇಳ್ತಾ ಇಲ್ಲ.
ಹೌದು.
ಈಗ ರೈತ ಬಿಟ್ಟು ಇನ್ನೆಲ್ಲ ಚೆನ್ನಾಗಿದ್ದಾರೆ, ಆಯ್ತಾ? ರೈತನ್ನ ನಾವು ಕಾಪಾಡ್ತೀವಿ.
ಚೆನ್ನಾಗಿದ್ದಾರೆ, ಸಂಬಳ ಜೊತೆ ತಿಂಗಳಾನು ಬರ್ತಾ ಇದೆ, ಚೆನ್ನಾಗಿದ್ದಾರೆ.
ಅಲ್ಲಲ್ಲ
ಬರ ಸಂಬಳ ಅದೇ ನಮ್ಗಿಂತ ಹೀನವಾಗಿರ್ತಿದ್ರು ಅವರು, ನಮ್ಗಿಂತ ಹೀನವಾಗಿರ್ತಿದ್ರು.
ಈಗ ಹೌದೌದು. ಯಾಕೆಂತ ಹೇಳಿದ್ರೆ ರೈತ ಇವತ್ತು ಬೆಳಿಲಿಲ್ಲ ಅಂತ ಹೇಳಿದ್ರೆ ಅವ್ರು ಎಷ್ಟು ಕೋಟಿ ತಗೊಂಡೋದ್ರು ಸಾಯಂಕಾಲ ಊಟ ತಿನ್ನೋಕ್ಕಾಗಲ್ಲ. ಆದ್ರಿಂದ ನಾವು ನ್ಯಾಯಯುತವಾಗಿ ನಮ್ಮ ಶ್ರಮ ಏನಿದೆ ಅದಕ್ಕೆ ಬೆಲೆ ಕೊಡಿ ಅಂತ ಕೇಳ್ತಾ ಇದೀವಿ. ಮೌಖಿಕ ಸಿ ಎಂ ಅವರು ಮೌಖಿಕ ಆದೇಶ ಮಾಡಿದ್ದಾರೆ, ಎರಡ್ ಸಾವಿರದ ನಾನ್ನೂರು ರೂಪಾಯಿ ತಗೊಂಡು ಆರ್ ಎಂ ಸಿ ಅಲ್ಲಿ ನೀವು ಇದು ಮಾಡಿ ಅಂತ ಹೇಳಿದ್ದಾರೆ. ಬಟ್ ಇವ್ರಿಗೆ ಯಾವುದೇ ಆದೇಶ ಬಂದಿಲ್ಲ. ಮೌಖಿಕವಾಗಿ ಯಾರು ಏನ್ ಬೇಕಾದ್ರೂ ಹೇಳ್ಬೋದು, ಅದು ತಪ್ಪಾಗುತ್ತೆ. ಅವರು ಅಲ್ಲಿ ಏನೋ ಒತ್ತಡಕ್ಕೆ ಇಲ್ಲಿ ಬಂದ್ರೆ ಬಿಟ್ಟು ಏನೋ ತಗೊಳ್ತೀವಿ ಬಿಡಿ ನಾಳೆಯಿಂದ ಅಂತ ಹೇಳ್ಬಿಟ್ಟು ಮೌಖಿಕವಾಗಿ ಹೇಳ್ಬಿಟ್ಟು ಅವ್ರು ಹೋಗೋದು ಸರ್ವ ಸಮಂಜಸಕರವಲ್ಲ ಅದು. ಈಗ ನಾವು ಕೇಳ್ತಾ ಇರೋದೇನು, ನ್ಯಾಯಯುತವಾಗಿ ಬೆಲೆ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದೀವಿ. ಈಗ ಒಂದು ಕೆಜಿ ಹೇಳ್ತಾ ಇದ್ರೆ ಯಜಮಾನ್ರೆಲ್ಲಾನು ಮೂರು ಕೆಜಿ ಬೀಜಕ್ಕೆ ಎರಡು ಸಾವಿರ ರೂಪಾಯಿ ತಗೊಳ್ತಾರೆ ಅಂತ ಕರೆಕ್ಟ್ ಅಲ್ಲಲ್ಲ ಅಲ್ಲಲ್ಲ ತಗೊಳ್ತಾ ಇದ್ರೆ ನೂರು ಕೆಜಿ ಬೀಜಕ್ಕೆ ಒಂದೂವರೆ
ಹೌದು ಸರ್, ಹೌದು ಸರ್.
ನೂರ ಎರಡು ಕೆಜಿ, ನೂರ ಎರಡು ಕೆಜಿ.
ಸಾವಿರ ಕೊಡ್ತಾ ಇದ್ದಾರೆ ಅಲ್ವಾ?
ನೂರ ನಾಲ್ಕು ನೂರ ನಾಲ್ಕು ಕೆ ಜಿ.
ಮೂರು ಕೆಜಿಗೆ ಎರಡ್ ಸಾವಿರ, ನೂರು ಕೆಜಿಗೆ ಸಾವಿರದ ಐನೂರು.
ಹಾಂ
ಇದು ಅಗಲ್ ದರೋಡೆ ಅಲ್ವಾ? ಈಗ ಅಣ್ಣ ಒಂದ್ ನಿಮಿಷ, ಎಲ್ಲಾ ಎಂ ಎನ್ ಸಿ ಕಂಪನಿಗಳು ಕೂಡ ಸರ್ಕಾರಕ್ಕೆ ಅಧೀನವಾಗ್ಬಿಟ್ಟಿದ್ದಾರೆ, ಸರ್ಕಾರದಲ್ಲಿ ಟೈಅಪ್ ಆಗಿದ್ದಾರೆ ರೈತನೊಬ್ಬನ್ ಬಿಟ್ಟು.
ಸರ್, ಎಷ್ಟಕ್ಕಾದ್ರೂ ಕೇಳ್ಬೋದು ಅವರು.
ಯಾಕೆ ಅಂತ ಹೇಳಿದ್ರೆ ಅಣ್ಣ ಒಂದ್ ನಿಮಿಷ, ಯಾಕೆ ಅಂತ ಹೇಳಿದ್ರೆ ಅಲ್ಲಲ್ಲ ಯಾಕೆ ಅಂತ ಹೇಳಿದ್ರೆ ರೈತ ರೈತ ಒಬ್ಬ ರಾಜಕಾರಣಿ ಹೋಗ್ಬಿಟ್ಟು ಡೈರೆಕ್ಟ್ ಆಗಿ ಮೀಟ್ ಮಾಡಕ್ ಆಗ್ತಾ ಇಲ್ಲ ಇವತ್ತು.
ಅವರೆಲ್ಲ ಪಕ್ಷಗಳಿಗೆ ಹಣ ಕೊಡ್ತಾರಲ್ಲ ಸರ್, ಸರ್ಕಾರ ನಡೀಲಿಕ್ಕೆ ಹಣ ಕೊಡ್ತಾರೆ, ಅದಕ್ಕೆ ಅವ್ರ ಪರವಾಗಿರೋದು. ರೈತ ಎಲ್ಲಿ ಕೊಡ್ತಾನೆ ಪಾಪ? ಹಾ,
ಯಾಕಂದ್ರೆ ರೈತ ಅರಕಲ್ ಬಟ್ಟೆ ಹಾಕೊಂಡಿರ್ತಾನೆ.
ಒಂದ್ ಸ್ವಲ್ಪ ಪಾರಿಡಾಲ್ ಕೊಟ್ಬಿಡ ಕೇಳಿ ಕುಡ್ದ್ಬಿಡ್ತೀವಿ.
ಅಣ್ಣ ಇರೋಣ, ಸ್ವಲ್ಪ ಆಚೆನೆ ನಿಂತ್ಕೋಬೇಕು. ನಾವು ಇನ್ನೊಬ್ರು ಅಪಾಯಿಂಟ್ಮೆಂಟ್ ತಗೋಬೇಕಾದ್ರೆ ಬಟ್ಟೆ ಚೆನ್ನಾಗಿದ್ರೆ ಒಳಗಡೆ ಬರ್ತಾರೆ. ರೈತ ಏನಾಗಿದೆ ಅಂತ ಹೇಳಿದ್ರೆ ಪಾಪ
ಜೊತೆಗೆ ಇನ್ಫ್ಲೂಯೆನ್ಸ್ ಇರ್ಬೇಕು, ದುಡ್ಡು ಇರ್ಬೇಕು.
ಅದೇ ಅದೇ ಈಗ ಆದ್ರಿಂದ ದಯವಿಟ್ಟು ನಾವು ಕೇಳ್ತಾ ಇರೋದು ನ್ಯಾಯಯುತವಾದ ನಮಗೆ ಸಲ್ಲಬೇಕಾಗಿರ್ತಕ್ಕಂಥ ಒಂದು ಒಂದು ವ್ಯವಸ್ಥೆ ನಾವು ಕೇಳ್ತಾ ಇದೀವಿ. ಯಾವುದೇ ಬೆಳೆ ಬೆಳೀಲಿ ಅದಕ್ಕೊಂದು ಕರೆಕ್ಟ್ ಆಗಿ ಬೆಲೆ ಕೊಡಿ ಅಂತ ಕೇಳ್ತಾ ಇದೀವಿ. ಗೌರಿಬಿದನೂರು ತಾಲೂಕಲ್ಲಿ major more than fifty percent ನಾವು ಮೇಜ ಜೋಳ ಬೆಳೀತಾ ಇದ್ದೀವಿ.
ಹೌದು ಸರ್, ಏಯ್ಟಿ ಪರ್ಸೆಂಟ್ ಸರ್.
ಅಲ್ಲಲ್ಲ ಅಲ್ಲಲ್ಲ ಇರ್ಲಿ, ಅಲ್ಲಲ್ಲ ಎಪ್ಪ ಐವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ನಾವು ಜೋಳ ಬೆಳೀತಾ ಇದ್ದೀವಿ. ಇವಾಗ ಜೋಳ ಏನಾಗಿದೆ ಅಂತ ಹೇಳಿದ್ರೆ ನಾವು ಜೋಳ ಇಡುವಾಗ ಮೂರ್ ಸಾವಿರ ರೂಪಾಯಿ ರೇಟ್ ಇರುತ್ತೆ, ಜೋಳ ಬೆಳೆಯೋಷ್ಟೊತ್ತಿಗೆ ಒಂದೂವರೆ ಸಾವಿರ ಆಗುತ್ತೆ.
ಹೌದು ಸರ್.
ಅಲ್ಲ ಸರ್, ಕೊಂಡ್ಕೊ ಬಂದಿರೋ ಬೆಳೆಗೆಲ್ಲ ಕೇಳ್ತಾರದಲ್ಲ, ಬೆಳೆದಿರೋ ಬೆಳೆ ಕೇಳ್ತಾರದು ಬೆಲೆ, ಕೊಂಡಿರೋ ಬೆಳೆಗೆಲ್ಲ ಸ್ವಾಮಿ ಕೇಳ್ತಾರದು.
ಅಲ್ಲಲ್ಲ ಈಗ ಕೇಳಿ, ಅಲ್ಲಲ್ಲ ಇಲ್ಲಿ ವಿಪರ್ಯಾಸ ಏನ ಅಣ್ಣ ಅಲ್ಲಲ್ಲ
ರೈತರು ಬೆಳೆದಿರೋ ಬೆಳೆ ಕೇಳ್ತಾರದು, ಎಕರೆ ಬೆಲೆ ಕೊಡ್ರಿ ಅಂತ.
ಹೋಗೋಣ ಅಲ್ಲಲ್ಲ ಇಲ್ಲಿ ಕೇಳಿ, ಇಲ್ಲಿ ಏನಾಗಿದೆ ಅಣ್ಣ, ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಅಣ್ಣ ಒಂದ್ ನಿಮಿಷ, ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನಾವು ಬೆಳೆ ಇಡೋಕ್ ಹೋಗೋ ಟೈಮಲ್ಲಿ ಒಳ್ಳೆ ಬೆಳೆ ಬೆಲೆ ಇರುತ್ತೆ. ಆದ್ರೆ ಆಶಾದಾಯಕವಾಗಿ ನಾವು ಒಳ್ಳೆ ದುಡ್ಡು ಬರುತ್ತೆ ಅಂತ ಇಟ್ಟಾಗ ಮತ್ತೆ ನಾವು ಬೆಳೆಯೋಷ್ಟೊತ್ತಿಗೆ ಅದು ಒಂದೂವರೆ ಸಾವಿರ ಆಗುತ್ತೆ. ಹಾಕಿರೋ ದುಡ್ಡು ಇವತ್ತು ಒಂದು ಕೆ ಒಂದು ಕ್ವಿಂಟಾಲ್ ನಾವು ಜೋಳ ಬೆಳಿಬೇಕಾದ್ರೆ ಸಾವಿರದ ಐದುನೂರು ರೂಪಾಯಿ ಖರ್ಚೇ ಬರ್ತಾ ಇದೆ. ಅದು ಗೊತ್ತಾಗ್ತಾ ಇಲ್ಲ. ಯಾಕೆ ಗೊತ್ತಾ? ಈಗ ಮೊದಲು ಬಂದು ಆಳು ಇನ್ನೂರ ಐವತ್ತು ರೂಪಾಯಿ ಆಳು ಬರೋರು, ಇವತ್ತು ನಾನ್ನೂರು ರೂಪಾಯಿ ಎಣ್ಣಾಳು.
ಐನೂರು ಐನೂರು.
ಅಲ್ಲಲ್ಲ ಕೇಳಿ, ಇದೆ. ಒಂದ್ ಅಲ್ಲಲ್ಲ, ಒಂದೊಂದು ಏರಿಯಾದಲ್ಲಿ ಒಂದೊಂದು ರೇಟ್ ಇದೆ. ಒಂದೊಂದು ಏರಿಯಾದಲ್ಲಿ ಒಂದೊಂದು ರೇಟ್ ಇದೆ. ಅವರೇಜ್ ಆಗಿ ನಾನ್ನೂರು ರೂಪಾಯಿ ಇದೆ, ಆಯ್ತಾ? ನಾನ್ನೂರು ರೂಪಾಯಿಗೆ ನಾವು ಕೊಟ್ಟಾಗ ಆಯಮ್ಮ ಬಿಡ್ ಇಲ್ಲಿ ಕೇಳಿ, ಆಯಮ್ಮ ಬಿಡಿಸೋದು ಬರೀ ನಲ್ವತ್ತು ಕೆಜಿ ಜೋಳ ಕೂಡ ಬಿಡಿಸಲ್ಲ ಆಯಮ್ಮ, ಅಲ್ವಾ? ಒಂದು ಕೆಜಿ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳೋಣ. ಒಂದು ಕ್ವಿಂಟಾಲ್ ಜೋಳ ನಾವು ಹಾರ್ವೆಸ್ಟ್ ಮಾಡಿ ಮನೆಗೆ ತಗೋಬೇಕಂದ್ರೆ ಬೆಳೆದಿರೋದಕ್ಕಲ್ಲ, ಬೆಳೆದಿರೋ ಬೆಳೆನ ಒಂದು ಕ್ವಿಂಟಾಲ್ ಜೋಳ ನಾವು ಮನೆಗೆ ತರಬೇಕಾದ್ರೆ ಸಾವಿರ ರೂಪಾಯಿ ಖರ್ಚು ಬರ್ತಾ ಇದೆ ಇವತ್ತು, ಆಯ್ತಾ? ಹಾಗಾಗಿ ನಮ್ಮ ಕಷ್ಟನ ಯಾರು ಕೇಳ್ತಾ ಇಲ್ಲ. ತಾಲೂಕು ಅಧ್ಯಕ್ಷನಾಗಿ ನಾನು ಎಷ್ಟೋ ಸಲ ರಿಮೈಂಡ್ ಮಾಡಿದ್ದೀನಿ, ಮೇಡಮ್ ಅವರೇ ಇಲ್ಲಿ ಒಂದು ಇತ್ತಗಿರಿ ರಾಗಿ ತೆಗೆದಿದ್ದಾರೆ, ರಾಗಿ ಏನಾಗಿದೆ ಗೊತ್ತಾ? ರಾಗಿ ನಮ್ಮಲ್ಲಿ ಏನ್ ಸಫಿಶಿಯಂಟ್ ನಾವು ಬೆಳೀತಾ ಇದೀವಿ, ಅದಕ್ಕೆ ಇಂಡೆಂಟ್ ಕೊಡ್ತಾ ಇದ್ದಾರೆ, ತಗೊಳ್ತಾ ಇದ್ದಾರೆ. ಅದೇ ರೀತಿ ಅವ್ರು ಏನ್ ಅನ್ಕೊಂಡಿದ್ದಾರೆ, ಗೌರಿಬಿದನೂರಲ್ಲಿ ಬರೀ ರಾಗಿ ಬೆಳೆಯೋದು ಅನ್ಕೊಂಡಿದ್ದಾರೆ. ಗೌರಿಬಿದನೂರಲ್ಲಿ ರಾಗಿಗಿಂತ ಜೋಳ ಜಾಸ್ತಿ ಬೆಳೀತಾ ಇದ್ದಾರೆ ಅಲ್ಲಲ್ಲ ಅಲ್ಲ ಬೆಳೀತಾ ಇದ್ದಾರೆ. ಆದ್ರಿಂದ ನಾವು ಇಲ್ಲಿ ಕೇಳಿ, ಮೇಜರ್ ಸಲ ಸುಮಾರು ಸಲ ಅವರಿಗೆ ನಾವು ಮೆಮೊರಂಡಮ್ ಕೊಟ್ಟಿದ್ದೀವಿ, ಮೊನ್ನೆ ಶಾಸಕರ ಹತ್ರ ಕೂಡ ಮಾತಾಡಿದ್ದೀವಿ. ಸರ್, ಇಲ್ಲಿ ಮೊದಲು ಬೇರೆ ಬೇರೆ ಕ್ರಾಪ್ ಬೆಳೀತಾ ಇದ್ರು, ಈಗೆಲ್ಲ ಕೂಡ ಜೋಳ ಜಾಸ್ತಿ ಬೆಳೀತಾ ಇದ್ದಾರೆ. ಜೋಳಕ್ಕೆ ಪ್ರಾಶಸ್ತ್ಯ ಕೊಡಿಸಿ, ಜೋಳಕ್ಕೆ ಬೆಂಬಲ ಕೊಡ್ಬೆ ಬೆಲೆ ಕೊಡಿಸಿ. ಗೋರಿ ಇವಾಗ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಅಲ್ಲಿ ಮೇಜರ್ ಜೋಳ ಬೆಳೆಯೋದು ಗೌರಿಬಿದನೂರು ತಾಲೂಕಲ್ಲಿ. ಮೊದಲು ನಾವೆಲ್ಲ ಕಬ್ಬು ಬೆಳೀತಾ ಇದ್ವಿ. ಅದು ಏನಾಗಿದೆ ಅಂತ ಹೇಳಿದ್ರೆ ರೈತರೆಲ್ಲ ಅದೇ ಇದ್ರಲ್ಲಿ ಇದಾರೆ ಅಂತ ಹೇಳ್ಬಿಟ್ಟು ಯಾರೂನು ನಮ್ಮನ್ನ ಅನಾಲಿಸಿಸ್ ಮಾಡ್ತಾ ಇಲ್ಲ. ಆದ್ರಿಂದ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸ ಅಲ್ಲಲ್ಲ ಇಲ್ಲಿ ಕೇಳಿ, ಇತ್ತೀಚಿನ ದಿನಗಳಲ್ಲಿ ಸರ್
ಬೆಳೆ ಸಮೀಕ್ಷೆ ಏನಕ್ಕೆ ಸರ್ ಮಾಡೋದು ರೆವಿನ್ಯೂ ಡಿಪಾರ್ಟ್ಮೆಂಟ್?
ಅದು ಕರೆಕ್ಟ್ ಕರೆಕ್ಟ್ ಅದು
ಅಣ್ಣ ಮಾತಾಡ, ಆಮೇಲೆ ಮಾತಾಡ. ಇತ್ತೀಚಿನ ದಿನಗಳಲ್ಲಿ ಹಾ ಯಾವುದು ಅದನ್ನೇ ಹೇಳಿದ್ದು, ಓವರ್ ಆಲ್ ಆಗಿ ಅದನ್ನ ನಾನು ಹೇಳ್ದೆ.
ಕರೆಕ್ಟ್ ಆದ ಕ್ವಶನ್.
ಓವರ್ ಆಲ್ ಆಗಿ ಅವ್ರು ಕರ್ನಾಟಕದಾದ್ಯಂತ ಏನಿದೆ ಅಂತ ಹೇಳ್ಬಿಟ್ಟು ರಾಗಿ ಫಿಕ್ಸ್ ಮಾಡಿದ್ದಾರೆ. ಬಟ್ ನಾವು ಮೇಜರ್ ಬೆಳೀತಾ ಇರ್ತಕ್ಕಂಥ ಜೋಳಕ್ಕೆ ಇವತ್ತು ನಾವು ಕೇಳ್ತಾರೆ ಮೂರ್ ಸಾವಿರ ರೂಪಾಯಿ ಕೊಡಿ ಅಂತ ಕೇಳಿದೀವಿ ಅಲ್ವಾ? ಮೂರ್ ಸಾವಿರ ಕೊಟ್ಟಾಗ ಅಲ್ಲಲ್ಲ, ಮೌಖಿಕ ಆದೇಶ ಮಾಡಿದ್ದಾರೆ. ಎರಡ್ ಸಾವಿರದ ನಾನ್ನೂರು ರೂಪಾಯಿ ಮೌಖಿಕ ಆದೇಶ ಮಾಡ್ಬಿಟ್ಟು ಇದು ಮಾಡಿದ್ದಾರೆ.
ಎರಡ್ ಸಾವಿರದ ನಾನ್ನೂರು ರೂಪಾಯಿ ಇದು ಫಿಕ್ಸ್ ಮಾಡ್ಯಾರಲ್ಲ, ಎರಡ್ ಸಾವಿರದ ನಾನ್ನೂರು ರೂಪಾಯಿ ಇದು ಫಿಕ್ಸ್ ಮಾಡ್ಯಾರಲ್ಲ, ಇವ್ರು ಒಳಗೊಳಗೆ ಸೇರ್ಕೊಂಡು.
ಹಾ.